ಮಾಡ್ಕೊಂಡು ಇಲ್ಲಿಂದ ಶುರು ಮಾಡಿದ್ದಾರೆ ದಾನಿ ಧನಂಜಯ ಅವರೇ ಕೋಟಿ ಸಿನಿಮಾದ ಟ್ರೈಲರ್ ಅಲ್ಲಿ ಬಹಳ ಅದ್ಭುತವಾಗಿ ನಿಮ್ಮಲ್ಲಿರೋ ಆ ನಟರಾಕ್ಷಸ ಇಲ್ಲೂ ಕೂಡ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ ಆಲ್ ದ ಬೆಸ್ಟ್ ನಿಮ್ಗೆ ನೀವು ಹಿಂದೆ ಮಾಡೋ ಎಲ್ಲ ಸಿನಿಮಾಗಳಲ್ಲಿ ನೀವು ಆ ಪಾತ್ರದಲ್ಲಿ ಅಭಿನಯಿಸಿದಿರಾ ಅಂತ ಹೇಳಿ ಅನ್ಸಿಲ್ಲ ಆ ಪಾತ್ರಗಳಲ್ಲಿ ನೀವು ಜೀವಿಸಿದಿರಾ ಅಂತ ನಮ್ಗೆ ಅನ್ಸುತ್ತೆ ಅದೇ ರೀತಿ ಈ ಕೋಟಿ ಟ್ರೈಲರ್ ಆ ಹಂಡ್ರೆಡ್ ಪರ್ಸೆಂಟ್ ನೀವು ಒದಗಿಸಿದಿರಾ ಚಿತ್ರದ ಮೇಲೆ ನಿರೀಕ್ಷೆ ಹೆಚ್ಚಾಗಿದೆ ಗ್ಲಾಸ್ ಮಾಸು ಎರಡು ಎಲಿಮೆಂಟ್ಸ್ ಇದೆ ಒಬ್ಬ ಡ್ರೈವರ್ ಪಾತ್ರ ಸೊ ಜನ ಯಾಕೆ ಕೋಟಿ ಸಿನಿಮಾನ ನೋಡ್ಬೇಕು ಸರ್ ಕೋಟಿ ದಿನ ಸಾಕರ್ ಡೈಲಾಗ್ ಕೇಳಿದ್ರಲ್ಲ ಕೋಟಿ ಇಂದ ಹೊಸ ಹುಡುಗ ಸೌತ್ ಮಾತ್ರ ಅಲ್ಲ ಬೊಂಬಾಯಿ ಹುಡುಗರು ಈ ತರ ಗುರಿ ಮತ್ತೆ ಗುಂಡಿಗೆ ಇರೋ ಒಂದು ಸಿಗಲ್ಲ ಅದಕ್ಕೆ ಕೋಟಿ ಸಿನಿಮಾನ ನೋಡ್ಬೇಕು ಹೊಸ ಪಾತ್ರ ಹೊಸ ಕತೆ ನಾವ್ಯಾವಾಗಲೂ ಸಿನಿಮಾಗಳಲ್ಲಿ ಕಾಂಟೆಂಟ್ ಹುಡುಕ್ತಾನೆ ಇರ್ತೀವಿ ಕತೆ ಬೇಕು ಕಥೆ ಬೇಕು ಕಥೆ ಬೇಕು ಅಂತ ನಾನು ಒಬ್ಬ ನಟನಾಗಿ ನಿರ್ಮಾಪಕನಾಗಿನೂ ಯಾವಾಗಲೂ ಕತೆ ಬೇಕು ಕಥೆ ಬೇಕು ಅಂತ ಹುಡುಕ್ತಾನೆ ಇರ್ತೀನಿ ಅದರಲ್ಲಿ ಕೆಲವೊಂದು ಕಥೆಗಳು ತುಂಬ ಕಾಡ್ತವೆ ನನಗೆ ಆ ಥರ ಇಷ್ಟ ಆಗಿದ್ದ ಕಥೆಗಳ ಬಗ್ಗೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನಾನು ಮಾತಾಡ್ತಾ ಇರ್ತೀನಿ ಅದೇ ಥರ ಕೋಟಿ ಕತೆ ಕೇಳಿದಾಗಲೂ ಆಗಲೇ ಕಾರ್ತಿಕ್ ಅವರು ಹೇಳಿದಂಗೆ ಕಾರ್ತಿಕ್ ಹೋಗಿ ಸಿಗ್ದಾಗೆಲ್ಲ ಅದು ಚೆನ್ನಾಗಿದೆ ಪರಮ್ ಸಕತಕ್ಕೆ ಬರೆದಿದ್ದಾರೆ ನಾನು ಮಾಡ್ಬೇಕು ಮಾಡ್ಬೇಕು ಮಾಡಬೇಕು ಅಂತ ಸೊ ಅಷ್ಟು ಕಾಡಿದ ಕತೆ ಇದು ಆ್ಯಂಡ್ ಕೋಟಿ ಕೋಟಿ ಅಂದರೆ ನಾನು ಒಬ್ಬ ಮಾತ್ರ ಕೋಟಿ ಅಲ್ಲ ನನಗೆ ಕೋಟಿ ಕತೆ ಕೇಳಿದಾಗ ನಾನು ಟೀಸರ್ ರಿಲೀಸರ್ ಹೇಳ್ದಂಗೆ ಐ ಥಿಂಕ್ ಎಲ್ಲರೂ ಕೋಟಿನೇ ಈರೋರೆಲ್ಲರೂ ಅದು ಸಿನಿಮಾ ನೋಡ್ತಾ ಗೊತ್ತಾಗುತ್ತೆ ಕೋಟಿಯ ಬದುಕಿನ ಈವೆಂಟ್ಸ್ಗಳು ಒಂದೊಂದೇ ಪಿಚ್ ಕೊಡ್ತಾ ಹೋದಂಗೆ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಓಕೆ ಇದು ನಾನು ಅಂತ ಹೇಳಿ ಎಲ್ಲರೂ ನಾನು ಹೇಳ್ತಿರೋದು ಮಿಡ್ಲ್ ಕ್ಲಾಸ್ ಹೀರೋಸ್ ಅಂತ ಏನು ಕರೀತೀವಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಬದುಕುಗಳಿಗೆ ತುಂಬ ಕನೆಕ್ಟ್ ಆಗುವಂಥ ಸಿನಿಮಾ ಹಂಗಂದ್ಬಿಟ್ಟು ಬರೀ ಇದು ಬರೀ ಮಿಡಿಲ್ ಕ್ಲಾಸ್ ಸಿನಿಮಾ ಅಂತ ಅಲ್ಲ ಎಲ್ಲರ ಸಿನಿಮಾ ನಿಮಗೆ ರಸ್ತೆಯಲ್ಲಿ ಓಡಾಡ್ತಾ ಒಂದು ಸಣ್ಣದಾಗಿ ಎರಡು ಗಾಡಿಗಳು ಟಚ್ ಒಂದು ಇಬ್ಬರು ಹೊಡೆದಾಡ್ತಿರ್ತಾರಲ್ಲ ಅದರಲ್ಲಿ ಸರಿ ನಾವು ಒಳಗಡೆ ಕುತ್ಕೊಂಡು ಅನಿಸ್ತಾ ಇರುತ್ತೆ ಯಾಕೆ ಇಷ್ಟು ಹೊಡೆದಾಡ್ತೀರ ಅವ್ರು ಮೂವನ್ ಆಗ್ಬಿಡ್ಬೋದಲ್ವ ಇಮಿಡಿಯೇಟ್ ಆಗಿ ಮುಂದಕ್ಕೆ ಹೋಗ್ಬಿಡ್ಬೋದಲ್ಲ ಅಂತ ಬಟ್ ಅವ್ರು ಅಷ್ಟು ಹೊಡೆದಾಡ್ತಿರ್ತಾರೆ ಅನ್ನೋದು ಅವರಿಬ್ಬರಿಗೆ ಮಾತ್ರ ಗೊತ್ತಿರುತ್ತೆ ಅವ್ರ ಬದುಕಲ್ಲಿ ಅವರ ಗಾಡಿಯ ಮೇಲಾಗೋ ಒಂದು ಸಣ್ಣ ಮಾರ್ಕು ಅಥವಾ ಅದರಿಂದ ಆಗೋ ಇಂಪ್ಯಾಕ್ಟು ಅವತ್ತಿನ ಖರ್ಚು ಅವತ್ತಿನ ದುಡಿಮೆ ಎಲ್ಲದೂ ತುಂಬ ಡಿಫ್ರೆನ್ಸ್ ಮಾಡೋದಿರೋದು ಹಾಗಾಗಿ ಟ್ರಾಫಿಕಲ್ಲಿ ಇಬ್ಬರು ಒಡೆದಾಡ್ತಾ ಇರ್ತಾರೆ ಈ ಥರ ನಿಮಗೆ ದಿನನಿತ್ಯದ ಬದುಕಲ್ಲಿ ತುಂಬ ವಿಷಯಗಳನ್ನ ನೋಡ್ತಾ ಇರ್ತೀರ ಸೊ ಹಂಗಾಗಿ ಕೋಟಿ ತುಂಬ ಕನೆಕ್ಟ್ ಆಗುತ್ತೆ ಆ್ಯಂಡ್ ಸಿನಿಮಾ ಡೆಫಿನೆಟ್ಲಿ ಇವಾಗ ಎಲ್ಲ ಇಂಟರ್ವ್ಯೂಗಳಲ್ಲೂ ಒಂದು ಪ್ರಶ್ನೆ ಕೇಳ್ತಾನೆ ಇದ್ರು ಇಂಡಸ್ಟ್ರಿಯ ಇವತ್ತಿನ ಫೇಸ್ ಬಗ್ಗೆ ನಾನು ಎಲ್ಲ ಕಡೆನೂ ಅದೇ ಹೇಳ್ತಾ ಇದ್ದೆ ಇದು ಒಂದು ಘಟ್ಟ ಇದು ಒಂದು ಫೇಸ್ ಡಿಸ್ಟೂಶನ್ ಪಾಸ್ ಇದು ಮುಂದಕ್ಕೆ ಹೋಗಬೇಕು ಅಂತ ಅದು ಕೋಟಿ ಮೂಲಕ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ ಏಕೆಂದ್ರೆ ಒಳ್ಳೆ ಸಿನಿಮಾ ಆ್ಯಂಡ್ ಟೀಮ್ ಆಗಿ ನಾವು ಖಂಡಿತ ಪ್ರಾಮಿಸ್ ಮಾಡ್ತೀವಿ ನಿಮಗೆ ತುಂಬ ಒಳ್ಳೆಯ ಕಂಟೆಂಟ್ ಜೊತೆ ಬರ್ತಾ ಇದೀವಿ ಥಿಯೇಟ್ರಿಗೆ ಬನ್ನಿ ಆ್ಯಂಡ್ ಪ್ರತಿ ಸಿನಿಮಾದಲ್ಲೂ ನಟರು ನಿರ್ಮಾಪಕರು ವಿತರಕರು ಎಲ್ಲರೂ ತುಂಬ ಅದ್ಭುತವಾಗಿ ಭಾಗಿಯಾಗಿ ಸಿನಿಮಾನ ಓನ್ ಮಾಡಿ ಸಿನ್ಮಾಗಳನ್ನ ರಿಲೀಸ್ ಮಾಡಿದಾಗ ಅದೆಲ್ಲರೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅದು ನಮ್ಮ ಮತ್ತೆ ಕೆ ಆರ್ ಜಿ ಕಾಂಬಿನೇಷನ್ ಆಗಲಿ ಎಲ್ಲವನ್ನ ಅಥವಾ ನಮ್ಮ ಮತ್ತೆ ಕಲರ್ಸ್ ಚಾನಲ್ ಅಲಯನ್ಸ್ ಇರಲಿ ನಮ್ಮ ಬಡವರ ಸ್ಕಟ್ಟ ಗ್ರೂಪ್ ಅಲ್ಲಿ ಸಿನಿಮಾ ಜೊತೆ ಪರಮೋರ್ ಜೊತೆ ಎಲ್ಲವೂ ಹೋಗ್ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾಗಳು ಮತ್ತೆ ಜನ ಬಂದಿದ್ದಾರೆ ಸೊ ಕೋಟಿಲು ಅದು ಆಗುತ್ತೆ ಅಂತ ಹೇಳಿ ನಂಬ್ತೀನಿ ಆ್ಯಂಡ್ ನಮ್ಮ ಪ್ರದರ್ಶಕರು ಥಿಯೇಟ್ರಸ್ ಅವ್ರಿಗೂ ಕೂಡ ಸಿನಿಮಾನ ಓನ್ ಮಾಡಿಕೊಳ್ಳಿ ನಿಮ್ಮ ಊರು ಊರುಗಳಲ್ಲಿ ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ ಜನಗಳಿಗೆ ಸಿನಿಮಾನ ತಲುಪಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ ಕನ್ನಡ ಜನತೆಗೆ ದಯವಿಟ್ಟು ಬನ್ನಿ ಖಂಡಿತ ಮತ್ತೊಂದು ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್ನ ಪ್ರಾಮಿಸ್ ಮಾಡ್ತೀವಿ ನಿಮ್ಗೊಂದು ಒಳ್ಳೆಯ ಅನುಭವನ ಥಿಯೇಟ್ರಲ್ಲಿ ಕೊಡ್ತೀವಿ ಆ್ಯಂಡ್ ಥ್ಯಾಂಕ್ ಯು ನಮ್ಮ ಇಡೀ ತಂಡಕ್ಕೆ ನಿರ್ದೇಶಕರಿಗೆ ಕಲಾವಿದರಿಗೆ ತಾರಮ್ಮಗೆ ಎಲ್ರಿಗೂ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ ಪತ್ರಿಕಾ ಮಾಧ್ಯಮಕ್ಕೆ ಎಲ್ರಿಗೂ ತುಂಬ ಡೀಟೇಲ್ ಆಗಿ ಥ್ಯಾಂಕ್ಸ್ ಹೇಳಬೇಕು ಸಿನಿಮಾ ಬಗ್ಗೆ ಮಾತಾಡ್ತಾ ಅದನ್ನು ಸಕ್ಸಸ್ ಮೀಟಲ್ಲಿ ಡೆಫಿನೆಟ್ಲಿ ಎಲ್ರಿಗೂ ಮತ್ತು ಆಗಿ ಥ್ಯಾಂಕ್ಸ್ ಹೇಳ್ತೀನಿ ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಥ್ಯಾಂಕ್ ಯು